ಓಹೋ, ಬನ್ನಿ ಬನ್ನಿ ದೊರೆ ಮಕ್ಕಳು, ದಯಮಾಡಿಸ್ಬೇಕು ದಯಮಾಡಿಸ್ಬೇಕು. ಈ ಬಡವಿ ಕುಟೀರ ಪಾವನವಾಯ್ತು ನೋಡಿ.
ಮೈ ತುಂಬಾ ಬಂಗಾರ ಹೇರ್ಕೊಂಡಿದ್ದೀಯಾ ನೀನು ಬಡವಿನ?
ನೀವು ಕೊಟ್ಟಿದ್ದೆ ಅಲ್ವಾ ದಣಿ ಈ ಬಂಗಾರ, ಈ ಸಿಂಗಾರ.
ಏಯ್, ನಿನ್ ಸಿಂಗಾರ ಯಾವನಿಗೆ ಬೇಕು? ಯಾವ್ದಾದ್ರು ಹೊಸ ಫಿಗರು ರೆಡಿ ಇದೆಯಾ?
ರೆಡಿಯಾಗಿದೆ ದಣಿ.
ಒಪ್ಕೋತಿಯ ಇಲ್ಲೋ?
ಇಲ್ಲ, ನಾನ್ ಸತ್ರ ಒಪ್ಕೊಳ್ಳೋದಿಲ್ಲ.
ಏಯ್, ಏಟ್ ತಿನ್ ಸಾಯ್ಬೇಡ, ಸುಮ್ನೆ ಒಪ್ಕೋ.
ಇಲ್ಲ, ನಾನು ಒಪ್ಕೊಳ್ಳಲ್ಲ, ನಾನು ಒಪ್ಕೊಳ್ಳಲ್ಲ.
ಆ ಹುಡುಗಿ ಹೆಸರು ಶಾಂತಿ, ಅವತಾರ ನೋಡಿದ್ರೆ ರಾಕ್ಷಸಿ.
ಏಯ್ ರುಕುಬಾಯ್, ಹೆಣ್ಮಕ್ಕಳನ್ನ ಹಾಗೆಲ್ಲ ಹೆದರ್ಸ್ಬಾರ್ದು, ಪ್ರೀತಿಯಿಂದ ಮಾತಾಡಿಸ್ಬೇಕು. ನಿನ್ ಹೆಸರೇನು? ಶಾಂತಿನಾ? ಹಾ, Shanti.
Beautiful structure,
Fantastic body line. Shankini, Padmini, Hastini, Chittini. What a beautiful body. Rukkubai, ಕಳಿಸು. Welcome.
ಇದೇ ನಮ್ ಫಾರ್ಮ್ ಹೌಸ್.
ನಿಮ್ಮ ಕೈ ಮುಗಿತೀನಿ, ನನ್ ಬಿಟ್ಬಿಡಿ.
ಹಾ, ಬಿಟ್ಬಿಡ್ತೀವಿ ಬಿಟ್ಬಿಡ್ತೀವಿ, ಪರ್ಮನೆಂಟ್ ಆಗಿ ಇಟ್ಕೊಳ್ಳಲ್ಲ, ಟೆಂಪ್ರವರಿ.
Just one day.
ಬನ್ನಿ.
ದಯವಿಟ್ಟು ನನ್ ಬಿಟ್ಬಿಡಿ,
ಏ
ನನ್ ಬಿಟ್ಬಿಡಿ, ನನ್ ಬಿಟ್ಬಿಡಿ, ದಯವಿಟ್ಟು ನನ್ ಬಿಟ್ಬಿಡಿ.
ಬಾರಲೇ ಸುಮ್ನೆ. ಸತಿ ಸಾವಿತ್ರಿ.
ನಿಮ್ಗೆ ಅಕ್ಕ ತಂಗಿರು ಯಾರು ಇಲ್ವಾ?
ಇಲ್ಲ,
ನಾನು ನಮ್ ತಾಯಿಗೆ ಒಬ್ಬನೇ ತರ್ಲೆ ಮಗ.
ನಾನು ತಂದೆಗೆ ತಕ್ಕ ಮಗ. ನಾನು ದಾರಿ ತಪ್ಪಿದ ಮಗ.
ಲೋ, ಬೆವರ್ತಾ ಇದ್ದಾಳಲ್ಲೋ.
ಅಯ್ಯೋ,
ನಮ್ಗೆ ಯಾವಾಗ್ಲೂ ಫ್ರೆಶ್ ಆಗಿರ್ಬೇಕು.
ಹೌದು, ಇದು ಸ್ವಿಮ್ಮಿಂಗ್ ಪೂಲ್, ಸ್ನಾನ ಮಾಡೋದಕ್ಕೆ ಅಂತ ಕಟ್ಸಿರೋದು. ಹೋಗಿ ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗಿ ಬಂದ್ಬಿಡು.
ಈ ನೀರಲ್ಲಿ ಮುಳುಗಿ ಪುಣ್ಯ ಕಟ್ಕೊಂಡಿರೋರಲ್ಲಿ ನೀನು 108ನೇ ಅವಳು.
ಒಳಗಡೆ AC room ಇದೆ. ನಿನಗೆ AC room ಬೇಕಾ ಇಲ್ಲ ಓಸಿ ಔಟ್ಡೋರೇ ಸಾಕಾ?
Choice is yours.
ನಾನಂತವಳಲ್ಲ, ನನ್ ಬಿಟ್ಬಿಡಿ.
ಹೌದಾ? ನಮ್ಗಂತವ್ರೇ ಬೇಕು.
ನೀನಾಗೆ ಈ ನೀರಿನಲ್ಲಿ ಸ್ನಾನ ಮಾಡ್ತೀಯಾ, ಇಲ್ಲ ನಾವು ಮೂರ್ ಜನ ಸೇರಿ ಜಲಕ್ರೀಡೆ ಆಡ್ಸೋದಾ?
ಬೇಡ, ನನ್ ಬಿಟ್ಬಿಡಿ, ನನ್ ಬಿಟ್ಬಿಡಿ,
ಇಷ್ಟು ದಿವಸ ನಿನ್ ಮಕ್ಕಳು ನಮಗ್ ಸ್ನಾನ ಮಾಡಿಸ್ತಿದ್ರು, ಇವತ್ ನಾವು ನಿನಗ್ ಮಾಡಿಸ್ತೀವಿ.
ನನ್ ಬಿಟ್ಬಿಡಿ, ದಯವಿಟ್ಟು ನನ್ ಬಿಟ್ಬಿಡಿ, ನನ್ ಬಿಡಿ.
ಏಯ್, ನೀನಾಗೆ ಬಟ್ಟೆ ಬಿಚ್ತೀಯೋ ಇಲ್ಲ ನಾವು ಬಿಚ್ಚೋಣ?
ಬೇಡ, ನಾನೇ ಬಿಚ್ತೀನಿ.
That's like a nice girl.
Good.
Good.
ಓ ಕಾಕಿ. ಹೌದು, ಇವನ್ಯಾಕೆ ಬಂದ ಇಲ್ಲಿ?
ನಮ್ ಪ್ರೊಟೆಕ್ಷನ್ ಬಂದಿರ್ಬೇಕು.
ಪ್ರೊಟೆಕ್ಷನ್ಗಲ್ರೋ ರೋಗ್ಸ್, ಪನಿಷ್ಮೆಂಟ್ ಕೊಡೋದಕ್ಕೆ.
ನಾವೇನ್ ತಪ್ಪು ಮಾಡಿಲ್ವಲ್ಲ? ಈ ಹುಡುಗಿ ಯಾರು ಗೊತ್ತಾ?
ಅದನ್ನು ಸ್ಟೇಷನಲ್ಲಿ ವಿಚಾರಿಸ್ಕೋತೀನಿ.
ಲೈ, ನಾವ್ ಯಾರು ಗೊತ್ತಾ?
ಅದನ್ನು ಸ್ಟೇಷನಲ್ಲೇ ವಿಚಾರಿಸ್ಕೋತೀನಿ.
ಏಯ್, ಯಾವ ಏರಿಯಾ ನಿಂದು?
ನೀವು ಬಂದಲ್ಲಿ ಕಂಬಿ ಎಣಿಸ್ತೀರಲ್ಲ, ಅವಾಗ ಗೊತ್ತಾಗುತ್ತೆ ನಾನು ಯಾರು, ಯಾವ ಏರಿಯಾ ಅಂತ. ಓಕೆ?
ಏ, ನಾವು ಮೂರ್ ಜನ ಇದ್ದೀವಿ, ನೀನು ಒಬ್ಬ, ಮರಿಬೇಡ.
ಐಸಿ, ನಿಮ್ಮಂಥ 30 ಜನ ಬಂದರು ಈ ಪ್ರತಾಪ್ ಫೇಸ್ ಮಾಡ್ತಾನೆ. That too with one hand. Okay? ಮರ್ಯಾದೆಯಾಗಿ ನೀವೇ ಹ್ಯಾಂಡ್ ಕಪ್ಸ್ ಹಾಕೊಂಡು ಜೀಪ್ನಲ್ಲಿ ಹತ್ತಿ.
ಇಲ್ಲ ಅಂದ್ರೆ
ಒದ್ದು ನಾನೇ ಹತ್ತಿಸ್ತೀನಿ.
ಲೈ, ಎಲ್ಲ ರೋಲ್ ಕಾಲಕ್ಕೆ ಬಂದಿರಬೇಕು ಅಂತ ಕಾಣಿಸುತ್ತೆ. ಏನಾದ್ರೂ ಬಿಸಾಕು.
ನೋಡು, ನಾವು ಬರೋಗ್ ಮರ್ತೋದ್ವಿ. ನಿನ್ ಜೀಪಲ್ಲೇ ಹೋಗ್ಬಿಟ್ಟು 2 ಬಾಟಲ್ ಸ್ಕಾಚ್ ತಗೊಂಬ. ಪೊಲೀಸ್ನವರೇ ಹೋದ್ರೆ ಒರಿಜಿನಲ್ ಕೊಡ್ತಾರೆ. You can keep the change.
Momo.
ನಡಿಯ ಒಳಗಡೆ ಬಡ್ಡಿ ಮಕ್ಕಳ. ಏಯ್, ಲಾಕ್ ಮಾಡ.
ಡಾಕ್ಟರ್, ನನ್ಗೆ ಔಷಧಿ ಬೇಡ, ವಿಷ ಕೊಟ್ಬಿಡಿ, ನಾನ್ ಸಾಯ್ಬೇಕು ಪ್ಲೀಸ್.
ಚೇ ಚೇ, ಹಾಗೆಲ್ಲ ಅನ್ಬಾರ್ದಮ್ಮ, ಸ್ವಲ್ಪ ತಗೋ.
Hello doctor.
Hello sir.
How she?
She is not at all cooperating with sir. ಔಷಧಿನ ಕುಡಿಯಲ್ಲ ಅಂತಾರಲ್ಲ ಸರ್.
ಕೊಡಿ ಶಾಂತಿ, ಔಷಧಿ ಕುಡಿ.
ನನಗ್ ಬೇಡಿ ಸರ್, ನಾನ್ ಸಾಯ್ಬೇಕು, ನಾನ್ ಸಾಯ್ಬೇಕು.
Shut up! ಸಾವು ತಾನಾಗಿ ಬರದೆ ಸಾಯ ಹಕ್ಕು ಯಾರಿಗೂ ಇಲ್ಲ. ಹಾಗೆ ಸಾಯ ತಪ್ಪು. It's an offence.
ಹಾಗಾದ್ರೆ ನಾನ್ ಮನೆಗೆ ಹೋಗ್ಬೇಕು, ನನ್ ತಂದೆ ನೋಡ್ಬೇಕು, ನನ್ ತಾಯಿ ನೋಡ್ಬೇಕು.
ಓಕೆ, ನೀನು ನಿಮ್ಮ ತಂದೆನ ತಾಯಿನ ನೋಡ್ಬೇಕಾದ್ರೆ ಮೊದಲು ನೀನು ಹುಷಾರಾಗಬೇಕಲ್ಲ. ಹಾಗಾದ್ರೆ ಔಷಧಿ ತಗೋ. ಕಮಾನ್.
ನಾನು ಹಾಗಾದ್ರೆ ಮನೆಗೆ ಕಳಿಸ್ತೀರಾ?
ಓಕೆ, ನಿಮ್ಮ ಮನೆ ಅಡ್ರೆಸ್ ಕೊಡು, ಈಗಲೇ ಟೆಲಿಗ್ರಾಮ್ ಮಾಡಿ ನಿಮ್ಮ ತಂದೆ ಇಲ್ಲಿಗೆ ಕರೆಸ್ತೀನಿ. ಓಕೆ?
ಹೌದಾ?
ಕುಡಿ. ಹಾಂ, ಮಿಸ್ಟರ್ ಶಿವಾನಂದ್.
Yes sir.
ಆ 3 ಜನದ ಮೇಲೆ FIR file ಮಾಡಿದ್ರ?
ಇಲ್ಲ ಸರ್, ಮಾಡಿಲ್ಲ.
ಯಾಕೆ?
ಅವ್ರು ರಿಲೀಸ್ ಆಗೋದ್ರು.
ಯಾರು ರಿಲೀಸ್ ಮಾಡಿದ್ದು?
IG ಅವರೇ ಬಂದು ಸ್ವತಃ ರಿಲೀಸ್ ಮಾಡ್ಕೊಂಡು ಹೋದ್ರು.
ಶಿಟ್. ಹೈಯರ್ ಅಫಿಷಿಯಲ್ಸ್ ಹೀಗೆ ಮಾಡಿದ್ರೆ ಲಾ ಅಂಡ್ ಆರ್ಡರ್ನ ಹೇಗೆ ಮೇಂಟೈನ್ ಮಾಡೋದು?
ಯಾರು?
ಅರ್ಚಕರಿದ್ದಾರಮ್ಮ?
ಹಾ, ಇದ್ದಾರೆ. ಅಪ್ಪಯ್ಯ, ಪೊಲೀಸ್ನವ್ರು ಬಂದಿದ್ದಾರೆ.
ನಮಸ್ಕಾರ ಸರ್, ನಾನು ಪೊಲೀಸ್ ಆಫೀಸರ್ ಪ್ರತಾಪ್ ಅಂತ.
ಶುಭಮಸ್ತು. ನನ್ನಿಂದ ಏನಾಗಬೇಕಾಯ್ತು?
ನಿಮ್ಮ ಮಗಳು ಶಾಂತಿ ಬಗ್ಗೆ ನಾನು ವಿವರವಾಗಿ ಲೆಟರ್ ಬರೆದಿದ್ದೆ, ಟೆಲಿಗ್ರಾಮ್ ಕೂಡ ಕಳಿಸಿದ್ದೆ. ನಿಮಗೊಂದು ತಲುಪಲಿಲ್ವಾ?
ತಲುಪ್ತು.
ಮತ್ತೆ ಮಗಳು ನೋಡೋಕೆ ಯಾಕೆ ಬರಲಿಲ್ಲ?
ಅವಳು ಸತ್ತು ಒಂದು ತಿಂಗಳಾಯ್ತು. ಅವಳು ಶ್ರಾದ್ದ ಮಾಡಿ ಪಿಂಡ ಹಾಕಿದ್ದು ಆಯ್ತು.
ಅವಳು ಬದುಕಿದ್ದಾಳೆ, ಶೀಸ್ ಅಲೈವ್, ಜೀಪಲ್ಲಿದ್ದಾಳೆ. Shanti, come here.
ನಮ್ಮಕ್ಕ ಬದುಕಿದಾಳ.
ಏಯ್, ಒಳಗೋಗಿ, ಒಳಗೋಗ್ರೆ.
ಅಪ್ಪಯ್ಯ,
ಏಯ್, ನಿಂತ್ಕೊ ಅಲ್ಲೇ. ಒಂದ್ ಹೆಜ್ಜೆ ಮುಂದಿಡಬೇಡ.
ಯಾಕಪ್ಪಯ್ಯ?
ಒಂದು ಸಲ ಹೊಸಲು ದಾಟಿದ ಹೆಣ್ಣಿಗೆ ಮತ್ತೆ ಹೊಸಲು ತುಳಿಯೋ ಅಧಿಕಾರ ಇಲ್ಲ.
ನಾನು ಹೊಸಲು ದಾಟಿದ್ದು ದುಡ್ದು ನಿಮ್ ಕಷ್ಟನ ಕಡಿಮೆ ಮಾಡ್ಬೇಕು ಅಂತ, ನನ್ ಬಡ ಹುಡ್ತವ್ರನ್ನ ಚೆನ್ನಾಗಿ ಸಾಕ್ಬೇಕು ಅಂತ. ಆದ್ರೀಗ ನಿಮ್ ದೃಷ್ಟಿ ನಾನು ಅಷ್ಟೊಂದು ಕೀಳಾಗೋದ್ನ ಅಪ್ಪಯ್ಯ?
ಸಮಾಜದ ದೃಷ್ಟಿಲಿ ನೀನೇನು ಮನೆ ಬಿಟ್ಟು ಓಡ್ ಹೋದಳು.
ಅಪ್ಪಯ್ಯ, ಕೆಲ್ಸ ಕೊಡಿಸ್ತೀನಿ ಅಂತ ಕರ್ಕೊಂಡು ಹೋದವರು ಮೋಸ ಮಾಡಿ ನನ್ನ.
ಶಿವ ಶಿವ, ಸಾಕು, ಮುಂದೆ ನೀ ಏನ್ ಹೇಳೋದು ಬೇಡ.
ಸೀತೆ ರಾವಣನ್ ಲಂಕೆಲಿದ್ರು ಪವಿತ್ರವಾಗಿರ್ಲಿಲ್ವಾ?
ಆದ್ರೆ ಸಮಾಜ ಏನ್ ಮಾಡ್ತು? ಆ ಮಹಾತಾಯಿ ಬಗ್ಗೆನೆ ಬಿರುನುಡಿಗಳು ನಾಡ್ತು. ಸಾಕ್ಷಾತ್ ಶ್ರೀರಾಮಚಂದ್ರನೇ ಆಕೆನ ಮನೆ ಬಿಟ್ಟು ಕಾಡಿ ಕಳಿಸ್ತ.
ಸರ್, ಹೆತ್ತ ತಂದೆ ನೀವೇ ಹೇಗೆ ಮಾತಾಡಿದ್ರೆ ಈಕೆ ಮುಂದಿನ ಭವಿಷ್ಯದ ಗತಿ ಏನ್ ಸರ್?
ಅವಳನ್ನ ಮನೆ ಒಳಗೆ ಸೇರಿಸ್ಕೊಂಡ್ರು ಭವಿಷ್ಯ ಇಲ್ಲಪ್ಪ. ಕೆಂಪು ದೀಪದ ಅಡಿ ಇದ್ ಬಂದವಳಿಗೆ ಮದುವೆ ಹ್ಯಾಕ್ ಸಾಧ್ಯ? ಈ ಕುಲೆಟನ್ ಮನೆ ಒಳಗೆ ಸೇರಿಸ್ಕೊಂಡ್ರೆ ಉಳಿದಿರೋ ನನ್ನ ಹೆಣ್ಮಕ್ಳ ಭವಿಷ್ಯಕ್ಕೂ ಕಲ್ಲು ಬೀಳುತ್ತಪ್ಪ.
ಅಪ್ಪಯ್ಯ,
ಛೀ, ಹೀಗೆ ಅಪ್ಪಯ್ಯ ಅಂತ ಕಣ್ಣೀರ್ ಹಾಕ್ತಾ ಬಂದು ನನ್ನ ಎದುರು ನಿಲ್ಲಕ್ ಬದ್ಲು ಸತ್ತು ಹೆಣವಾಗಿ ಬಂದಿದ್ರೆ ನನ್ನ ಮಾನ ಉಳಿಸಿದ ದೇವತೆ ಅಂತ ಕಣ್ಣೀರ್ ಹಾಕ್ತಿದ್ದಲ್ಲ ಪಾಪಿಷ್ಟೆ. ನೋಡು, ಹೀಗೆ ಮಾನಾಗಿಟ್ಟು ಬದುಕೋಕ್ ಬದ್ಲು ಯಾವ್ದಾದ್ರು ಹಾಳು ಬಾವಿಲಿ ಬಿದ್ದು ಸಾಯಿ.
ಅಪ್ಪಯ್ಯ
ಸರ್,
ನಾನು ನ್ಯಾಯನ ಹೇಳ್ತೇನೆ, ಸತ್ಯನ ಹೇಳ್ತಾ ಇದ್ದೀನಿ.
ಸರ್, ಆ ಹುಡುಗಿ ಗತಿ
ರೇ, ಬರೀ ನಿಮಗೆ ಕಾನೂನು ಬಗ್ಗೆ ಗೊತ್ತರಿ, ಧರ್ಮದ ಬಗ್ಗೆ ಗೊತ್ತಿಲ್ಲ. ಏಯ್ ನಡೀರೆ, ನಡೀರ ಒಳಗೆ ನಡೀರಿ.
ಛೇ, ಮನುಷ್ಯತ್ವನಿಲ್ದಿರೋ ಜನ, ಧರ್ಮ ಅಂತೆ ಧರ್ಮ, ಡ್ಯಾಮಿಟ್. ಈ ಜಾತಿ ಧರ್ಮ ಅನ್ನೋ ವ್ಯಾಧಿ ಹೋಗೋವರೆಗೂ ನಮ್ಮ ದೇಶ ಉದ್ಧಾರ ಆಗಲ್ಲ. ಕಮಾನ್. ಶಾಂತಿ, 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 ನಿಲ್ಲು. ಶಾಂತಿ, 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 ನಿಲ್ಲು. ಶಾಂತಿ, ಏನ್ ಮಾಡ್ತಾ ಇದೀಯಾ?
ಬೇಡಿ, ನಾನ್ ಸಾಯ್ಬೇಕು.
ಸಾಯ್ದ ಅಪರಾಧ ಅಂತ ನಾನು ಮೊನ್ನೆನೇ ಹೇಳಿಲ್ಲ.
ಹೆತ್ತ ತಂದೆ ತಾಯಿನೇ ಮನೆಗೆ ಸೇರಿಸ್ತಾ ಇದ್ಮೇಲೆ ಸಾಯ್ದೆ ಇನ್ನೇನ್ ಮಾಡ್ಲಿ? ಪುನಃ ರುಕ್ಕುಬಾಯಿ ಅಂತವ್ರ ಮನೆಗೆ ಹೋಗಿ ಬಾಳು ಅಂತೀರಾ? ಅದಕ್ಕಿಂತ ಪ್ರಾಣ ಕಳ್ಕೊಳ್ಳೋದೆ ಮೇಲಲ್ವಾ?
ಶಾಂತಿ, ಪ್ರಪಂಚ ತುಂಬಾ ವಿಶಾಲವಾಗಿದೆ. ಅದನ್ನು ಸೃಷ್ಟಿ ಮಾಡಿದ ದೇವರು ಕರುಣಾಮಯಿ. ಆ ಯೇಸು ನಿನಗೆ ಯಾವುದಾದ್ರೂ ಒಂದು ದಾರಿ ತೋರಿಸಿ ತೋರಿಸ್ತಾನೆ.
God bless you. ಏಳು ಮಗು, ಈ ಜಗತ್ತಿನ ಒಡೆಯ ಆ ಸರ್ವಶಕ್ತ ಜೀಸಸ್ ಇರುವಾಗ ಯಾರೂ ಅನಾಥರಲ್ಲ.
ಫಾದರ್, ಜೀವನದಲ್ಲಿ ತಂದೆ ತಾಯಿ ಮುಖನೇ ನೋಡದಿರೋ ಅನಾಥ ನಾನೊಬ್ಬನೇ ಅಂದ್ಕೊಂಡಿದ್ದೆ. ಆದ್ರೆ ಈಕೆ ತಂದೆ ತಾಯಿ ಇದ್ದು ಅನಾಥಳಾಗಿದ್ದಾಳೆ. ಕತ್ಲೆ ತುಂಬಿರೋ ಇವಳ ಜೀವನದಲ್ಲಿ ಮತ್ತೆ ನೀವು ಬೆಳಕು ತೋರಿಸ್ತೀರಾ ಅಂತ ನಾನು ಇವಳನ್ನ ಇಲ್ಲಿ ಕರ್ಕೊಂಡು ಬಂದಿದ್ದೀನಿ. ಒಂದು ವೇಳೆ ಇವಳೇನಾದ್ರೂ ದೇವ್ರ ಸೇವೆ ಮಾಡ್ಕೊಂಡಿರ್ತೀನಿ ಅಂತ ಇಷ್ಟಪಟ್ಟರೆ ಸನ್ಯಾಸಿನ ದೀಕ್ಷೆ ಕೊಡಿಸಿ.
ಎಲ್ಲರ ಬದುಕನ್ನು ರೂಪಿಸುವವನು ಆ ಕರ್ತ. ಅವನಿಚ್ಛೆ ಹೇಗಿದೆಯೋ ಹಾಗೆಯೇ ಆಗಲಿ.
ಮೇಲೆ ಅಲ್ಲಿ ಅಂಟಿಗಡ್ಡೆ ಹೊಡಿತೀರೇನೆ? ನಾನ್ಯಾರು? ಹೋಮ್ ನಿಮ್ಗೆಲ್ಲ ಚೀಪ್. ಬರಾಬರಿ ಹೊಡೀರಿ ಚೆಲ್ಲಿಟ್ಟು. ಇದಪ್ಪ ಡಿಸಿಪ್ಲಿನ್ ಅಲ್ರಪ್ಪ. ನೀವು 58 ವರ್ಷ ಸೆಲ್ಯೂಟ್ ಹೊಡಿಸ್ಕೊಂತೀರಿ, ನಮ್ದು ಹಂಗ 5 ವರ್ಷ ಇರ್ಲಿ, 5 ತಿಂಗಳಿರ್ಲಿ, 5 ದಿವಸ ಇರ್ಲಿ, 5 ಮಿನಿಟ್ ಗ್ಯಾರಂಟಿ ಇರ್ರಪ್ಪ. ರಾತ್ರಿ ಮಲಗಿ ಮುಂಜಾನೆ 7ರೊಳಗೆ ಕ್ಯಾಬಿನೆಟ್ಟೆ ಉಲ್ಟಾ ಆಗಿಬಿಟ್ಟಿರ್ತದೆ. ಅದಕ್ಕೆ ನಾನು ಏನ್ ಹೇಳ್ತೀನಂದ್ರ, ನಾನು ಈ ಶೀಟ್ನಾಗ ಇರೋ ತನಕ ನೀವು ಹೊಡಿತಲೇ ಇರಬೇಕು, ನಾ ಹೊಡಿಸ್ಕೊಂತಲೇ ಇರಬೇಕು. ಅದಪ್ಪ ಡಿಸಿಪ್ಲಿನ್. ಈಗೆಲ್ಲ ಕುಂದ್ರಿ. ಹೌದು, ನಾವೆಲ್ಲ ಇಲ್ಲಿ ಎದುರು ಸಲುವಾಗಿ ಸೇರಿದೀವಿ ಇಲ್ಲಿ.
ಅದೇ ಲಾಕಪ್ ಡೆತ್ ಬಗ್ಗೆ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿಗೋಸ್ಕರ ಸರ್.
ಅಲ್ರಪ್ಪ, ನೀವೇನು ಪೊಲೀಸ್ನವರ ಇಲ್ಲ ಯಮನ ಏಜೆಂಟ್ಗಳ? ಆ ನಮೂನಿ ಬಡಿಯೋದೇನು ದಾನಕ್ಕೆ ಬಡ್ದಂಗೆ ಬಡಿಯೋದು?
ಅವನು ಎದ್ದೋತದ್ದೋ ಕುಡಿದ್ಬಿಟ್ಟಿದ್ದೆ ಸರ್. ಮೆಲ್ಲಗೆ ಡೇಟ್ ಹಾಕ್ತೆ, ಪುಸುಕ್ಕಂತ ಹೋಗ್ಬಿಟ್ಟ.
ಸತ್ ಕೂಡಲೇ ಅವನ್ನ ಎಳೆದು ಯಾವ್ದಾರ ಗಾಟಾರಕ್ಕೆ ಹಾಕ್ಬಿಡ್ಬೇಕಾಗಿತ್ತು. ಇದನ್ನು ನಾನು ಹೇಳ್ಕೊಡ್ಬೇಕೇನು? ಅಲ್ರಪ್ಪ, ನಿಮಗೆ ತಲೆ ಮೇಲೆ ಟೊಪ್ಪಿಗೆ ಇದೆ, ಒಳಗಡೆ ಬುದ್ಧಿ ಇಲ್ಲ. ಈಗೇನಾತು, ಇದೆಲ್ಲ ಪಬ್ಲಿಕ್ಕಿಗೆ ಗೊತ್ತಾತು. ಇದರಿಂದ ನನಗೆ ತಲೆನೋವು, CMಗೆ ಎದೆ ನೋವು. ಈಗೆಲ್ಲ ಲಬ್ ಲಬ್ ಅಂತ ಹೊಯ್ಕೇಳ್ರಿ.
ಸೂರಿ, ಬೇಗ ಊಟ ಹಾಕೋ, ಹೊಟ್ಟೆ ಹಸಿತಾ ಇದೆ.
Ready, everything ready.
ಏನದು ಒಗ್ಗರಣೆ ವಾಸನೆ ಘಮಘಮ ಅಂತ ಇದೆ? ನೀನೇ ಮಾಡಿದ್ಯಾ ಅಲ್ಲ ಹೋಟ್ಲಿಂದ ತರಿಸಿದ್ಯಾ?
ಹೋಟ್ಲ್ನವ್ರು ಇಷ್ಟು ಚೆನ್ನಾಗಿ ಮಾಡ್ತಾರಾ?
ಹೇಗಯ್ಯ ಮಾಡ್ದೆ ನೀನ?
ಅಯ್ಯೋ, ನನಗಿಷ್ಟು ಚೆನ್ನಾಗಿ ಮಾಡೋಕ್ ಬಂದಿದ್ರೆ ನಾನು ಯಾಕೆ ಇಲ್ಲಿ ಇರ್ತಿದ್ದೆ? <laughs> ಚೆನ್ನಾಗಿರೋರು ಬಂದು ಚೆನ್ನಾಗಿ ಮಾಡಿಟ್ಟಿದ್ದಾರೆ.
ನಿನ್ಗೂ ಅಷ್ಟಂಟ?
ಅಯ್ಯೋ, ಇನ್ಮೇಲೆ ನಾನು ಅವ್ರಿಗೆ ಅಷ್ಟಂಟು.
ಯಾರೋ ಅದು?
ಅದೇ ಸಸ್ಪೆನ್ಸ್.
ಹೇಳೋ.
<laughs> ಹೇಳಲ್ಲ, ಹೇಳ್ತೀನಿ ಮೇಡಮ್.
ಹೇಳಲೇ. ಮೇಡಮ? ಶಾಂತಿ, ನೀನ್ ಹೇಗೆ ಇಲ್ಲಿಗೆ ಬಂದೆ?
ನೀವು ಮೊದಲು ಊಟ ಮಾಡಿ, ನಾನು ಆಮೇಲೆ ಹೇಳ್ತೀನಿ, ಪ್ಲೀಸ್.
ನಾನು ಕೇಳಿದ ಪ್ರಶ್ನೆಗೆ ಮೊದಲು ಉತ್ತರ ಕೊಡು. ನಿನ್ನನ್ನು ಯಾರು ಇಲ್ಲಿ ಕರ್ಕೊಂಡು ಬಂದಿದ್ದು?
ನಾನೇ ಬಂದೆ.
ಯಾಕೆ ಬಂದೆ? ನಿನ್ನನ್ನೇ ಕೇಳ್ತಾ ಇರೋದು, ಯಾಕೆ ಬಂದೆ?
ಕೆಲಸ ಮಾಡೋದಕ್ಕೆ.
ನೀನ್ ಕೆಲಸ ಮಾಡ್ಬೇಕಾಗಿರೋದಿಲ್ಲಲ್ಲ, ಚರ್ಚ್ನಲ್ಲಿ ಸನ್ಯಾಸಿನಿಯಾಗಿ.
ನೋಡಿ, ಸನ್ಯಾಸಿನಿ ಆಗೋದು ಅಷ್ಟು ಸುಲಭ ಅಲ್ಲ. ಚಿಕ್ಕಂದ್ಲಿಂದಲೂ ಆ ಭಾವನೆ ತಾನಾಗೆ ಬೆಳಿಬೇಕು. ಆದ್ರೆ ಆ ಭಾವನೆ ನನಗಿಲ್ವೇ? ನನಗೆ ಜೀವನದಲ್ಲಿ ಎಲ್ಲರಾಗಿ ಬಾಳಿ ಬದುಕಬೇಕು ಅನ್ನೋ ಆಸೆ ಇದೆ.
ಅದಕ್ಕೆ ನನ್ನನ್ನೇನ್ ಮಾಡುವಂತೀಯ?
ನನಗೆ ಆಶ್ರಯ ಕೊಡಿ. ಈ ಮನೆ ಬಿಟ್ಟು ಹೋಗು ಅಂತ ಮಾತ್ರ ಹೇಳ್ಬೇಡಿ. ನಿಮ್ಮಲ್ಲಿ ಕೆಲಸ ಮಾಡ್ಕೊಂಡು ನಾನು ನನ್ನ ಮೂಲೆಯಲ್ಲಿ ಇರ್ತೀನಿ, please.
Hey look, I am a bachelor I say. ನೀನ್ ಈ ಮನೇಲಿರೋದು 4 ಜನ ನೋಡಿದ್ರೆ ನನ್ನ ಬಗ್ಗೆ ಏನ್ ತಿಳ್ಕೊತಾರೆ? I am a police officer. ನನ್ನ ಪರಿಸ್ಥಿತಿನ ಸ್ವಲ್ಪ ಅರ್ಥ ಮಾಡ್ಕೋ. ನೀನ್ ಈ ಮನೆ ಬಿಟ್ಟು ಹೋದ್ರೆ ನಿನಗೂ ಕ್ಷೇಮ, ನನಗೂ ಕ್ಷೇಮ.
ನಿಂತ್ಕೊಳ್ಳಮ್ಮ. ಗುರು, ಒಂಟಿ ಹೆಣ್ಣನ್ನ ನಮ್ ಸಮಾಜ ಬಾಳೋಕ್ ಬಿಡೋಲ್ಲ. ಆಗ ಅವ್ರೇನ್ ಮಾಡ್ತಾರೆ? ಹೋಗಿ ಆತ್ಮಹತ್ಯೆ ಮಾಡ್ಕೋತಾರೆ. ಆಗ ನೀವು ಹಿಡಿದು ಸೂಸೈಡ್ ಕೇಸ್ ಅಂತ ಬುಕ್ ಮಾಡ್ತೀರಾ. ನಮ್ ಸಮಾಜ ಬಾಳೋಕ್ಕೂ ಬಿಡಲ್ಲ, ನಿಮ್ ಕಾನೂನು ಸಾಯೋಕ್ಕೂ ಬಿಡಲ್ಲ. ಇದು ಯಾವ ನ್ಯಾಯ? Shut up.
Pratap, Suri ಹೇಳೋ ಮಾತಿನಲ್ಲಿ ಸತ್ಯ ಇದೆಪ್ಪ. ಈ ಸಮಾಜದಲ್ಲಿ ಹೆಣ್ಣು ಒಂಟಿಯಾಗಿ ಬಾಳೋಕೆ ಸಾಧ್ಯ ಇಲ್ಲ.
ಹಾಗಂತ ಬೆಂಕಿನೂ ಬೆಣ್ಣೆನೂ ಒಂದೇ ಜಾಗದಲ್ಲಿ ಇಡಕ್ಕಾಗತ್ತಾ?
ಸುಮ್ಮನೆ ಇಡೋದು ಬೇಡ, ಕಾಯಿಸಿ ತುಪ್ಪ ಮಾಡಿದ್ರಾಯ್ತು.
ಫಾದರ್, ನೀವೇನು ಹೇಳ್ತಾ ಇದ್ದೀರಾ?
ಹೌದಪ್ಪ, ಕಷ್ಟದಲ್ಲಿರೋರಿಗೆ, ಅನಾಥರಿಗೆ ಸಹಾಯ ಮಾಡಬೇಕು ಅಂತ ಕರ್ತರೇ ಹೇಳಿದ್ದಾರೆ. ನೀನು ಒಬ್ಬ ಅನಾಥ, ಈಗೇನು ಅನಾಥೆ. ಈ ಹೆಣ್ಣಿಗೆ ನೀನು ಬಾಳ್ಕೊಟ್ರೆ ಕರ್ತರಿಗೆ ಸಂತೋಷವಾಗ್ತದೆ.
ಇದಕ್ಕೆ ನಿಮ್ಮ ಒಪ್ಪಿಗೆ ಇದೆಯಾ?
ಸಂಪೂರ್ಣ ಒಪ್ಪಿಗೆ ಇದೆ.
ಈಕೆ ಮನಸ್ಸಿನಲ್ಲಿ ಏನಿದೆಯೋ ಏನೋ.
ಅದನ್ನ ನೀನೇ ಕೇಳಿ ತಿಳ್ಕೋ.
ನನ್ನನ್ನು ಮದುವೆ ಆಗೋದಕ್ಕೆ ನಿನಗಿಷ್ಟ ಇದೆಯಾ?
ಆಕೆ ಮನಸ್ಸಲ್ಲಿ ನೀನೇ ತುಂಬಿಕೊಂಡಿದ್ಯಪ್ಪ, ಅದನ್ನ ತಿಳ್ಕೊಂಡೇ ನಾನು ಆಕೆನ ಇಲ್ಲಿ ಕಳ್ಸ್ಕೊಟ್ಟಿರೋದು. ಈಗ ನಿನ್ನಿಷ್ಟ ಏನಿದೆ ಹೇಳು.
Okay.
So minus into minus plus, ಇದು ಜೀಸಸ್ ವಿಶ್. ನನಗೆ ದಿಲ್ ಖುಷ್. Welcome. ಹೋಗಮ್ಮ. <laughs> ಗುರು, ಹಾಲ್ನ ನೀವು ಒಬ್ರೇ ಕುಡಿದು ಬಿಡ್ಬೇಡಿ, ಇಬ್ರು ಕುಡಿಬೇಕು, ಅದೇ ಶಾಸ್ತ್ರ.
Thanks, ತಾವು ಹೋಗ್ಬೋದು.
ಹೋಗಮ್ಮ. ಗುರು, ಅಲ್ಲಿರೋ ಹಣ್ಣು ಸ್ವೀಟ್ಸ್ ಎಲ್ಲ ಒಬ್ರೇ ತಿನ್ಬಿಡ್ಬೇಡಿ, ಇಬ್ರು ತಿನ್ಬೇಕು.
ಆಯ್, ಶಿವ ಪೂಜೆಯಲ್ಲಿ ಕರಡಿ ಬಂದ ಹಾಗೆ ನನಗೊಬ್ಬ ಕರಡಿ ಸಿಕ್ಕಿದ್ಯಾ? ಹೋಗ ಆಚೆಗೆ.
ಇನ್ನು ನಾನು ಇರಬಾರ್ದಿಲ್ಲಿ.
Hey, what is this? ಕೂತ್ಕೋ. ಇಲ್ಲಿ ನೋಡು, ಇವತ್ತಿಂದ ನಮ್ಮ ಜೀವನದಲ್ಲಿ ಕಷ್ಟ ಸುಖ ಎರಡರಲ್ಲೂ 50-50. ಓಕೆ? ನನಗೆ ಈ ಸಂಪ್ರದಾಯ ಎಲ್ಲ ಇಷ್ಟ ಇಲ್ಲ. ಅಂದನ್ನ ಹಣ್ಣು ತಿಂತೀಯಾ, ಸ್ವೀಟ್ಸ್ ತಿಂತೀಯಾ?
ನನಗೇನು ಬೇಡ, ನಿನ್ ಪ್ರೀತಿ ಒಂದಿದ್ರೆ ಸಾಕು.
ಅದು ಯಾವಾಗಲೂ ಇರುತ್ತೆ.